ಸಾಕಾಗಂಗಾಗೈತವ ಯವ್ವ ನನಗಂತಾರೆ. ಒಗ್ದಂಗ ನಮ್ಮ ಅತ್ತೆ ಅತ್ತನ್ನ ಹಿಂಗೆ ಒಗಿಬೇಕು ನಾನು. ಅಲ್ಲ, ನಿನ್ನೆ ಬಾಂಡೆ ಕುಂತಿ ಕಿಸಿದ್ಲ, ಬಡ ಬಡ ಅರ್ಬಿ ಒಗ್ದು ಹಾಕಿ ಹೋಗ್ಬೇಕು, ಇಲ್ಲ ಮತ್ತೆ ತಂದಿರ್ತಾಳಕಿ. ನೇತ್ರವ ಓರಿ ಅತ್ತಿ, ನೀನೇ ಈ ಕಡೆ ಬಾರ್ವಾ, ನಾನು ಒಗದು ಕೊಡ್ತೇನೆ. ಭಾಳ ಅದಾವ ಬಾಂಡೆನೂ ಎಷ್ಟಾಕೊಂಡೆ ಇದು ನೀನೇ ತಿಕ್ಕಿ, ನಾ ಒಗದು ಹಾಕ್ತೇನೆ, ನೀನು ಹಿಂಡಿ ಒಣಾಕ್ ಬಿಡ್ಬಾ ಅವನು. ಬ್ಯಾಡ್ರಿ ಅತ್ತಿ, ಅದು ನೀನು ಇಷ್ಟ ಅದಾವ್ರಿ ಗಂಡ್ಮಕ್ಳು ಟಿ ಶರ್ಟ್ ಇವರು ಪ್ಯಾಂಟ್ ಅಷ್ಟು ಅದಾವ, ನಾ ಒಗದು ಹಾಕಿ ಒಣಾಕ್ ಬರ್ತೇನೆ, ನೀವು ಅಲ್ಲೇ ಹೋರಿ, ಏನಾರ ಇದ್ರ ಒಳಗೆ ಮಾಡೋರಿ. ಅಲ್ಲ, ಒಗದು ಹಾಕಿ ಕೊಡ್ತಿದ್ನಲ್ಲ. ಇಲ್ಲ ಅಲ್ರಿ ಅತ್ತೆ, ಒಗದು ಹಾಕ್ತೀನಿ, ಹೋರಿ. ಆತು, ಬಾಂಡೆನ ತಿಕ್ಕಿನ್ಯಾ, ಇವ ಸರ್ಬಿ ಒಗದು ಹಾಕ್ತೇನೆ. ಅತ್ತೆ ಅಂಕರ ಅಡುಗೆ ಮಾಡ್ಯಾಳ, ನಂದು ಏನು ಕೆಲಸ ಇಲ್ಲ, ಆರಾಮ ಒಂಚೂರು ಕುತ್ಕೊಂಡೆ ಬೇಸರ ಕಳ್ಕೊತೇನೆ. ಆಮೇಲೆ ಮತ್ತೇನಾಯ್ತು ನೋಡಿದ್ರಾತು. ಉಶ್ ಅಪ್ಪ, ಅರ್ಬಿ ಒಣಾಕಿ ಹೋಗದೆ ಇಷ್ಟು ತಗೊಂಡು ಅರ್ಬಿ ಒಣಾಕಿ ಇನ್ನೇನು ಕೆಲಸ ಮುಗೀತು.
ಅಯ್ಯೋ ಅಯ್ಯೋ, ಇಷ್ಟಕ್ಕೆ ಮುಗೀತಂತೀಯಲ್ಲ, ನಿಮ್ಮ ಮನ್ಯಾಗ ಅಂಕರ್ ನಿನ್ನ ಕೆಲಸ ತರನ ಮಾಡಿಬಿಟ್ಟಾರ ಬಿಡು. ಹಾಂ.
ಯಾರೀ ನೀವು? ಓ, ಪ್ರೇಮಾನ?
ಹ್ಞೂ, ನಾನು. ಏನೇ ಇವ ನಿಮ್ಮ ಮನ್ಯಾಗ ನಿನ್ನ ಅಷ್ಟು ತಗೊಂಡ ಬಾಂಡೆ ಇದು ಮಾಡಿದ್ರು, ಮತ್ತು ಮುಂಜಾನೆ ಒಂದಿಷ್ಟು ಹೆಡ್ಗಿ ತಿಕ್ಕಿ ಇಷ್ಟು ತಗೊಂಡ ಅರಿಬಿ. ಏನೇವ ನಿನ್ನ ಕೆಲಸ ತಕ್ಕಿನ ಅತ್ತಕ್ಕೆ ತಾಗಿ ಬಿಡು ನಿಮ್ಮ ಮನ್ಯಾಗ.
ಏನಪ್ಪ, ನಮ್ಮ ಮನೆ ಕೆಲಸ ಮಾಡಕ್ಕೆ ನಾ ಏನು ಕೆಲಸ ಅಂತ ನನಗೇನು ಅನ್ಸಿಲ್ ಬಿಡು.
ಅಲ್ಲ, ನೀನು ಹೊಳ್ಳಿ ಮಾತಾಡಕ್ಕೆ ಬರಂಗಿಲ್ಲ ನಿನಗೆ ಮನ್ಯಾಗ? ಅವ್ರು ಏನು ಹೇಳ್ತಾರ ಅದನ್ನೇ ಕೇಳ್ಕೊಂತ ಹ್ಞೂ ಹ್ಞೂ ಅಂತ ಎಲ್ಲ ಮಾಡ್ತೀಯಲ್ಲ ನೀನು.
ನಮಗೆ ಅದ್ರದ್ದು ಗುಣ ಇಲ್ಲ ಬಿಡ್ರಿ ಹೊಳ್ಳೆ ಅನ್ನೋದು.
ಅಲ್ಲ, ನೀನು ಹಿಂಗೆ ಇತ್ತೆ ಅಂದ್ರೆ ಏನು ಗಳಿಕೆ ಆಗಂಗಿಲ್ಲ ನೋಡು. ನಿನ್ನ ಗಂಡನ ಕಟ್ಕೊಂಡು ಸುಮ್ಮನೆ ನೀನು ಬೇರೆ ಮನೆ ಮಾಡ್ಬಿಡ್ಬೇಕಿಲ್ಲ.
ನೋಡ, ಇದೊಮ್ಮೆ ಬಂದು ನಮ್ಮ ಮನೆ ಕಡೆ ನೀನು ಒಳ್ಳೆ ವಿಚಾರವಾಗಿ ಬಂದು ಚಲೋ ಆತ. ಗಂಡ ಕರ್ಕೊಂಡು ಪ್ಯಾರಾಗ ಮಾಡಿ ಜಗಳ ಏನಾರ ಎಬ್ಸಾಕ ಲೆಕ್ಕಕ್ಕೆ ಬಂದು ನಮ್ಮ ಮನೆ ಕೆಲಸ ಮಾಡಕ್ಕೆ ನನಗೇನು ಅಸಹ್ಯ ಇಲ್ಲ. ಏನು, ನಮ್ಮ ಮನೆ ಕೆಲಸ ಖುಷಿ ಖುಷಿಯಿಂದನೇ ಮಾಡ್ತೇನೆ. ನಮ್ಮ ಅತ್ತಿ ದೇವ್ರ ಅಂತಕಿ ಅಂತಕಿ ಮಾಡಿದ್ರೆ ದೇವ್ರ ಪಾಪನ ಹಸ್ತಾನ ನಂಗೆ. ಏನು, ನಮ್ಮ ಅತ್ತೆ ಅತ್ತಿ ಅವ್ರ ವಯಸ್ಸಾಗೈತಿ, ಸಣ್ಣ ಹುಡ್ರ ಬುದ್ಧಿ ಅವ್ರಿಗೆ. ನಾ ಮಾಡಲಿ ಅಂತ ಹಂಗೆ ಮಾಡ್ತಾರ ಅವ್ರ. ಅಮ್ಮಾರೇನು ಹಂಗಿಲ್ಲ, ಮಾಡಿದ್ರೆ ಜಗ್ಗ ಮರಗ್ತಾಳ ಆಕಿ. ಇದೊಮ್ಮೆ ಬಂದಿ ನೀನು, ಇನ್ನೊಮ್ಮೆ ಏನಾರ ಬಂದು ಹಂಗೆಲ್ಲ ಇದು ಮಾಡಕತ್ತಂದ್ರೆ ಸೀದಾ ಹೋಗಿ ನಮ್ಮ ಮನ್ಯಾಗ ದೊಡ್ಡವ್ರಿಗೆ ಹೇಳ್ತಾನೆ, ನಮ್ಮ ಅತ್ತಿಗೆ ನಮ್ಮ ಮಾವಗ, ನೋಡು ಇದೊಮ್ಮೆ ಬಂದು ಇನ್ನೊಮ್ಮೆ ಬಾ ನಮ್ಮ ಮನೆ ಕಡೆ ಹೇಳ್ತಾನೆ ನಿನಗೆ. ನಿನ್ನಂಗೆ ಏನು ಅತ್ತಿನ ಹೊರಗೆ ಹಾಕಿ ಪರದೇಶಗತೆ ಮಾಡಿ ಬಜಾರ್ಗತೆ ಅಡ್ಡಾಡಂದೆ ನನ್ನ?
ಏನೋ ನಿನಗೆ ಒಳ್ಳೇದಲ್ಲ ಅಂತ ಹೇಳಕ್ ಬಂದ್ರೆ ನನಗೆ ಇಲ್ಲಿದ್ದ ಮಾತಾಡ್ತಿ.
ಅಲ್ಲ, ನಿನ್ಗೆ ಯಾವ ಊರ್ದ ಅಸಹ್ಯ? ನಮ್ಮ ಮನೆ ಬಾರ್ವಾ, ನಮ್ಮ ಮನೆ ವಿಚಾರ ಮಾತಾಡು, ನಮ್ಮ ಮನೆ ಕೆಲಸ ಭಾಳ ಆಗೈತೆ ನನಗೆ ಅಂತಂದು ಮಾತಾಡಕ್ಕೆ ನಾ ಏನ್ರ ಬಂದು ನಿನಗೆ ಹೇಳಿದ್ನೇನೆ? ಇದೊಮ್ಮೆ ಬಂದು ನೋಡು. ಏನು ನಿನಗೇನಾರ ನಾ ಏನು ಜಾತಕ ತೆಗಿಸಿ ಬಾರ್ವಾ ಇಂಥ ಟೈಮಿಗೆ ಬಂದು ನನ್ನ ತಲೆಯಾಗ ತುಂಬು, ನಮ್ಮನ್ನ ಹಿಂಗೆ ತ್ರಾಸ ಆಗತ್ತ ನನಗೆ ನಿಂಗೆ ನಾ ಹೇಳಿದ್ನೇನೆ? ಇಲ್ಲಲ್ಲ. ಇದೊಮ್ಮೆ ಬಂದು ನಮ್ಮ ಮನೆ ಕಡೆ ನೋಡು. ಅದಕ್ಕೆ ನೀನು ಓಣಾಗ ಎಲ್ಲರೂ ಮೆಟ್ ಮೆಟ್ಲೆ ಹೊಡಿತಾರೆ ನಿನಗೆ ಹಿಂಗೆಲ್ಲ ಜಗಳ ಹಚ್ಕೊಡೋದಕ್ಕನ.
ಏನೇ ಇವ ನೀನು? ನೀನು ಪಾಪ ಅಂತಂದು ಮರಿಗೆ ಬಂದ್ರೆ ನನಗೆ ಇದು ಮಾಡ್ತಿ.
ಹೋಗ್ ಹೋಗ, ನೀನು ಯಾರು ಕರೆದಿಲ್ಲ ಇಲ್ಲಿ. ನೇತ್ರವ ಹೋರಿ ಅತ್ತಿ, ಕೆಲಸ ಆತ್ರಿ ಆತ್ರಿ ನಂದು, ನಡ್ರಿ ಒಳಗೆ ಹೋಗೋಣ. ನೇತ್ರ, ಭಾಳ ಖುಷಿ ಆತ್ವ ನಿನ್ನ ಮ್ಯಾಗ ನನಗೆ. ನೀ ಇಷ್ಟು ದಿನ ಸಣ್ಣಕ್ಕೆ ಸಣ್ಣಕ್ಕೆ ಅಂತ ತಿಳ್ಕೊಂಡಿದ್ ನಾನು, ಅದನ್ನ ಇಷ್ಟು ದೊಡ್ಡ ಮಟ್ಟದಾಗ ದೊಡ್ಡ ಹಿರಿಯರಿಗಿರುವಂಥ ಬುದ್ಧಿ ನಿನಗೈತೆ. ಯಾರೋ ಒಬ್ರು ಹೊರಗಿನಾರು ಬಂದು ನಿಮ್ಮ ಅತ್ತೆನ ಹೊರಗಿಡೆ, ನಿಮ್ಮ ಅತ್ತೆ ಹೇಳ್ದಂಗೆ ಕೇಳ್ಬೇಡ, ಮನೆ ಒಡಿ ಕೆಲಸ ನಿನ್ನ ಗಂಡನ ಕರ್ಕೊಂಡು ಹೋಗಂತ ಹೇಳಿದಾಗ ನೀನು ಹಾಂ ಅವರಿಗೆ ಬೇದ ಕಷಿದೆ ಅಲ್ವಾ, ನಾನು ಆ ಮನೆ ಖುಷಿ ಅದೇನಿ ಅಂತ ಹೇಳಿ ನಂಗೆ ಭಾಳ ಖುಷಿ ಆಯ್ತು ನೇತ್ರ ನನಗೆ. ಅಲ್ರಿ ಅತ್ತೇರ, ನಾ ತವ್ರ ಮನೆ ಕಡೆ ಹೊಳ್ಳಿ ನೋಡ್ಲಂಗ ನೀವು ನನ್ನ ಆರಾಮ್ ಇಟ್ಟಿರಿ, ರಾಣಿಗತನೇ ಇಟ್ಟಿರಿ. ಹೌದು, ಗಂಡ ಮನೆ ಮತ್ತೆ ಕೆಲಸ ಮಾಡ್ಲಾರ್ದೇನು ಕಾಲ್ ಮೇಲೆ ಕಾಲು ಕುಂದ್ರಕ್ಕಾಗತ್ತೆ? ನೋಡ್ರಿ, ನಾ ಖುಷಿಲಿಂದನೇ ಎಲ್ಲ ಕೆಲಸ ಮಾಡೋದೆ. ಏನೋ ಅಮ್ಮರ್ ಕಾಡ್ತಾರ ಅಂತಂದು ಅವ್ರಿಗೆ ಕಾಡ್ಸಾಕ ನಾ ಮಾತಾಡ್ತೀನಿ ಹೊರತು ಯಾವತ್ತೂ ಅವ್ರ ಮನ್ಸಿಗೆ ನೋವು ಮಾಡ್ಬೇಕಂತ ಏನಿಲ್ರಿ. ನಮ್ಮ ತಾಯಿಗಿನ ಹೆಚ್ಚದಿರಿ ನೀವು. ಯಾವತ್ತು ನಮ್ಮ ಮನೆ ಒಡಿ ಕೆಲಸ ಅಂದ್ರು ಯಾವತ್ತೂ ಮಾಡಂಗಿಲ್ರಿ ಅತ್ತಿಯರ. ನಿಮ್ಮನ್ನ ಎಂದೆಂದೂ ಯಾರ ಮುಂದೆ ಬಿಟ್ಟು ಕೊಡೋದಿಲ್ಲ. ಇನ್ನು ನಮ್ಮ ಮನೆಗೆ ಸೊಸೆಯಾಗಿ ತೊಂಬಂದ್ವಿ ಅಲ್ವಾ, ಅದು ನಮ್ಮ ಪುಣ್ಯವ, ನಮ್ಮ ಪುಣ್ಯ ಅದು. ನಿಮ್ಮಂತ ಅತ್ತಿ ನನಗೆ ಸಿಕ್ಕಲ್ರಿ, ತಾಯಿಗಿನ ಹೆಚ್ಚದಿರಿ, ಅದು ನನ್ನ ಪುಣ್ಯ ರೀ ಅತ್ತಿಯರ. ನೀವು ಅಳ್ಬೇಡ್ರಿ, ಕಣ್ಣು ಒರೆಸ್ಕೋರಿ, ನಗ್ರಿ ನಗ್ರಿ. ಏನಾರ ಹೇಳಿ ನಗಿಸ್ಬಿಡ್ತೀವ ನೀನು. ಇದು ನಂಗೆ ಒಂಥರ ಖುಷಿ ಬಂದಿದ್ದವ ಕಣ್ಣೀರು. ಅತ್ತಿಯಾರ, ನಾವು ಸ್ವಲ್ಪ ಚಹಾ ಮಾಡ್ಕೊಡ್ರಿ, ಅರ್ಬಿ ಹೋಗೋದು ಹಾಕಿ ನೀ ಅರಿವೆಲ್ಲ ತೊಯ್ದು ತಂಡೆತ್ಬಿಟ್ಟೈತ್ರಿ. ಬಾರವ್ವ ಬಾ, ನಾ ಮಾಡ್ಕೊಡ್ತೇನೆ, ಬಾ ನೀನು ಬಾ. ನಮಸ್ಕಾರ ರೀ ಫ್ರೆಂಡ್ಸ, ನೀವು ಹಿಂಗೆ ಅದಿರೇನ ನಿಮ್ಮ ಮನೆಯೊಳಗೆ ಅತ್ತೆ ಸೊಸಿ ಅನ್ನೋದನ್ನ ಒಂದು ಕಾಮೆಂಟ್ಸ್ ಮೂಲಕ ತಿಳಿಸ್ರಿ. ನಿಮ್ಮ ಮನಸ್ತಾಪ ಅದೆಲ್ಲ ಏನೇ ಇದ್ರು ಬಿಟ್ಟು ಆರಾಮ ಇರ್ರಿ. ಏನ್ರಿ, ಇವತ್ತಿದ್ದಾರೆ ನಾಳೆ ಇರಂಗಿಲ್ಲ, ಖುಷಿ ಖುಷಿಯಿಂದ ಇರ್ರಿ, ಹೊಂದಾಣಿಕೆಯಿಂದ ಇರ್ರಿ ಅಂತ ಹೇಳ್ತಾ ಈ ಕಥೆಯನ್ನು ಮುಂದೆ ಮುಗಿಸ್ತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ.